ನಮ್ಮ ಡೈರೆಕ್ಷನ್ ಟೀಮ್ ಎಲ್ಲ ಟಿಕೆಟ್ ಬುಕ್ ಮಾಡ್ಕೊಂಡ್ಬಿಟ್ಟಿದ್ದೀವಿ.
ಓ, ಈ ಬಿಸಿ ಸ್ಕೆಡ್ಯೂಲ್ ಅಲ್ಲಿ ಅವರು ಟಿಕೆಟ್ ಬುಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವರು. ಇದು ಸರ್, ಆಕ್ಚುಲಿ ಇಲ್ಲಿರುವಂತಹ ನಿರ್ದೇಶಕರಷ್ಟೇ ಅಲ್ಲ ಸರ್, ಈಗ ಮೊನ್ನೆ ನಾವು ವಿಡಿಯೋ ನೋಡ್ತಿದ್ವಿ, ಆಮೀರ್ ಖಾನ್ ಸರ್ ಅವರು ಮಾತಾಡಿದ್ರು UI ಬಗ್ಗೆ. ಅಂಡ್ ಆಮೀರ್ ಖಾನ್ ಸರ್ ಅವ್ರು ಅಷ್ಟು ಈಸಿಯಾಗಿ ಯಾವ ಸಿನಿಮಾನು ಯಾವ ವಿಷಯದ ಬಗ್ಗೆ ಅಷ್ಟು ಓಪನ್ ಅಪ್ ಆಗಿ ಅವ್ರು ಹೋಗ್ಲಿ ಮಾತಾಡೋದು ನಾವು ವಿಡಿಯೋಗಳು ನೋಡಿಲ್ಲ. ಬಟ್ ನಿಮ್ಮ ಸಿನಿಮಾ ಬಗ್ಗೆ ಎಷ್ಟು ಅಭಿಮಾನದಿಂದ ಮಾತಾಡಿದ್ರು. ಅಯ್ಯೋ, ನಂಗೆ ಸಿನಿಮಾ ಟೀಸರ್ ನೋಡಿ ನಾನು ತಲೆ ಕೆಡ್ಸ್ಕೊಂಡು ಏನ್ ಹಿಂಗಿದೆ ಅಂತ ಹೇಳ್ಬಿಟ್ಟು. ಸೊ ಒಂದು ಸಿನಿಮಾ ಬಿಡುಗಡೆ ಆಗ್ಬೇಕಾದ್ರೆ ಸಹಜವಾಗಿ ಆ ಸ್ಟಾರ್ನ ಅಭಿಮಾನಿಗಳು ಆ ಸಿನಿಮಾ ನೋಡೋದಕ್ಕೆ ಕಾಯ್ತಾರೆ. ಆದ್ರೆ ಒಬ್ರು ಸಿನಿಮಾ ನೋಡೋದಕ್ಕೆ ಅಭಿಮಾನಿಗಳ ಜೊತೆ ಇಡೀ ಚಿತ್ರರಂಗ, ಇಂಡಸ್ಟ್ರಿ ಟೆಕ್ನಿಷಿಯನ್ಸ್ ಕಾಯ್ತಾರೆ ಅಂತಂದ್ರೆ that is only Uppi sir cinema. ಅಭಿಮಾನಿಗಳಷ್ಟೇ ಅಲ್ಲ, ಎಲ್ಲಾ ಭಾಷೆಯ ನಿರ್ದೇಶಕರು, ನಿರ್ಮಾಪಕರು ಏನ್ ಸಿನಿಮಾ ಮಾಡೋರು ನೋಡೋಣ ಸರ್ ಅಂತ ಹೇಳ್ಬಿಟ್ಟು ಒಂದ್ಸಲಿ ಥಿಯೇಟರ್ಗೆ ಕರ್ಕೊಂಬರೋ ಅಂತ ಒಂದು ಸಿನಿಮಾ ಡೈರೆಕ್ಟರ್ ಅಂದ್ರೆ that is one and only Uppi sir. Sir, ಇವತ್ತು ಈ ಸಿನಿಮಾ ನೋಡೋದಕ್ಕೆ, UI cinema ನೋಡೋದಕ್ಕೆ ಈ ನಿರ್ದೇಶಕರಷ್ಟೇ ಅಲ್ಲ, ಭಾರತೀಯ ಚಿತ್ರರಂಗದ ಸಾಕಷ್ಟು ಬ್ಲಾಕ್ ಬಸ್ಟರ್ ಡೈರೆಕ್ಟರ್ಸ್ ಕಾಯ್ತಾ ಇದ್ದಾರೆ ಈ ಸಿನಿಮಾ ನೋಡೋದಕ್ಕೆ. ಅವರೆಲ್ಲರೂ ಹೇಳ್ದಂಗೆ ಆಲ್ the best ಅಲ್ಲ ಸರ್, ಕಂಗ್ರಾಚುಲೇಷನ್ಸ್ ಹೇಳಕ್ ಇಷ್ಟಪಡ್ತೀವಿ. Congratulations and thank you so much sir for sharing such lovely thoughts. Thank you, thank you.
Thank you sir.